ವೃಷಭಕ್ಕೆ ರಾಶಿಯಲ್ಲಿ ತೃತೀಯಾಧಿಪತಿ ಉಚ್ಚ ಚಂದ್ರ ಇದ್ದಾನೆ, ಎಕ್ಸಾಲ್ಟೆಡ್ ಮೂನ್ ಅಂತೀವಿ. ಇದರಿಂದ ಮಕ್ಕಳಿಗೆ ಸಿಬ್ಲಿಂಗ್ಸ್ ಅಂದರೆ ತಮ್ಮ ಅಥವಾ ತಂಗಿ ಲಭ್ಯ ಆಗುತ್ತೆ. ಅಂದರೆ ಈ ರಾಶಿಯ 10 ವರ್ಷದ ಒಳಗಿನ ಮಕ್ಕಳಿಗೆ ಸಹೋದರ ಅಥವಾ ಸಹೋದರಿ ಲಭ್ಯ ಆಗ್ಬೋದು. ಲಾಭಸ್ಥಾನಾಧಿಪತಿ ಗುರು ವಕ್ರನಾಗಿದ್ದರೆ ಹಣಕಾಸಿನ ವಿಷಯಕ್ಕೆ ಅದು ಒಳ್ಳೆಯದೇ. ಹಾಗೆಯೇ ನೌಕರಿ ಅಥವಾ ಉದ್ಯಮದಲ್ಲಿ ಏಳಿಗೆ ಉಂಟಾಗ್ಬೋದು. ಚತುರ್ಥದಲ್ಲಿ ಕೇತು ಇರೋದ್ರಿಂದ ಚತುರ್ಥಕ್ಕೆ ನಾವು ಮಾತೃಸ್ಥಾನ ಅಂತ ಹೇಳ್ತೀವಿ. ತಾಯಿಯ ಯೋಗಕ್ಷೇಮಕ್ಕೆ ಅಷ್ಟು ಒಳ್ಳೆಯದಲ್ಲ. ಹಾಗೆಯೇ ಚತುರ್ಥಾಧಿಪತಿ ರವಿ ಅಷ್ಟಮದಲ್ಲಿರೋದ್ರಿಂದ ತಂದೆ ಯೋಗಕ್ಷೇಮಕ್ಕೂ ಅಷ್ಟು ಒಳ್ಳೆಯದಲ್ಲ. ಇನ್ನು ಸಪ್ತಮಾಧಿಪತಿ ಕುಜ ಅಷ್ಟಮದಲ್ಲಿ ಇರೋದ್ರಿಂದ ಪತಿ ಅಥವಾ ಪತ್ನಿಯ ಯೋಗಕ್ಷೇಮಕ್ಕೂ ಒಳ್ಳೆಯದಲ್ಲ. ಅಂದರೆ ಮನೆಯಲ್ಲಿ ಒಂಥರ ವಾತಾವರಣ ಸ್ವಲ್ಪ ಡಲ್ ಆಗಿರುತ್ತೆ ಅಂತ.
ಹ್ಮ್ ಹ್ಮ್
ಹಾಗೆಯೇ ರಾಶ್ಯಾಧಿಪತಿ ಶುಕ್ರನು ಅಷ್ಟಮದಲ್ಲಿರೋದ್ರಿಂದ ವೃಷಭ ರಾಶಿಯವರ ಆರೋಗ್ಯದಲ್ಲೂ ಕೂಡ ಏರುಪೇರುಗಳು ಉಂಟಾಗ್ಬೋದು.
ಸೊ ಮನೆ ಮಂದಿ ಎಲ್ಲ ಜಾಗೃತರಾಗಿರ್ಬೇಕು
ಸ್ವಲ್ಪ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಒಂದ್ಸತಿ ಬರುತ್ತೆ ನೋಡಿ, ಗುಂಪು ಗುಂಪಾಗಿ ಬಂದ್ಬಿಡುತ್ತಲ್ಲ, ಅಲರ್ಜೀಸ್, ಇನ್ಫೆಕ್ಷನ್ಸ್ ಅಂತ ಆ ರೀತಿಯಲ್ಲಿ.
ಹೌದು ಹೌದು ಹೌದು.
ದ್ವಿತೀಯ ಪಂಚಮಾಧಿಪತಿ ಬುಧ ಅಷ್ಟಮದಲ್ಲಿದ್ದರೆ ಹೂಡಿಕೆಯಲ್ಲಿ ಅಂದರೆ ಇನ್ವೆಸ್ಟ್ಮೆಂಟ್ಸಿಂದ ನಷ್ಟ ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಸೊ ಶೇರ್ ಮಾರ್ಕೆಟೆಲ್ಲ ದೂರ ಇಟ್ಟಿರಬೇಕು.
ಜಾಗೃತರಾಗಿರ್ಬೇಕು.
ಶೇರ್ ಮಾರ್ಕೆಟ್ ಟ್ರೇಡಿಂಗಲ್ಲಿ ಬಹಳ ನಷ್ಟಗಳನ್ನ ಎದುರಿಸಬೇಕಾಗ್ಬೋದು. 10ನೇ ಮನೆ ಅಂದರೆ ಕರ್ಮಸ್ಥಾನದಲ್ಲಿ ರಾಹು ಹೋದರೆ ಉದ್ಯಮಿಗಳಿಗೆ ಒಳ್ಳೆಯದು.
ಹ್ಮ್ ಹ್ಮ್
ಯಾವ ಉದ್ಯಮಿಗಳಿಗೆ? ಲಿಕ್ಕರ್ ಮರ್ಚೆಂಟ್ಸು, ಹಾರ್ಸ್ ರೇಸಿಂಗು ಇಂಥವ್ರಿಗೆ.
ಹ್ಮ್.